ರಾಜ್ಯಪಾಲರಿಗೆ ಸಂವಿಧಾನದತ್ತವಾಗಿ ಬಂದಿರತಕ್ಕಂಥ ಅಧಿಕಾರ ಅದು. ಅವರು ಸಂವಿಧಾನಾತ್ಮಕವಾಗಿ ಇವತ್ತು ಅವರಿಲ್ಲಿ ಗವರ್ನರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದ ವಿಚಾರಗಳನ್ನ ಈ ರೀತಿ ಕೈಗೆತ್ತಿಕೊಂಡು ಮಾಡ್ತಕ್ಕಂಥದ್ದು ಅವರ ಹಕ್ಕು. ಅದನ್ನ ಪ್ರಶ್ನಿಸುವ ಹಕ್ಕು ಯಾರಿಗೂ ಇರೋದಿಲ್ಲ. ಹಾಗಿದ್ರೂ ಕೂಡ ಇವತ್ತು ಯಾವ ಮಟ್ಟಕ್ಕೆ ಅವರನ್ನ ನಿಂದಿಸಲಾಗ್ತಾ ಇದೆ ಕಾಂಗ್ರೆಸ್ನವರಿಂದ, ಹಲವರು ಮಾತಾಡಿದ್ದಾರೆ. ಬಿಜೆಪಿ ಆಫೀಸೇ ಇವತ್ತು ಗವರ್ನರ್ ಆಫೀಸ್ ಆಗಿದೆ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಸುಮಾರು ವರ್ಷಗಳ ಕಾಲ congress ಆಡಳಿತ ಮಾಡುವಾಗ ಕಾಂಗ್ರೆಸ್ನ ರಾಜ್ಯಪಾಲರು ಎಲ್ಲ ಕಡೆ ಇಲ್ಲಿ ಇರ್ತಿತ್ತು ಇದ್ರು. ನೀವು ಆಗೇನಾದ್ರೂ ದುರುಪಯೋಗ ಮಾಡಿದ್ರಿ, ಆ ಪದ್ಧತಿ ಇತ್ತು ಅನ್ನೋದು ನಿಮಗೆ ಖಾತ್ರಿಯಾಗಿದ್ರೆ ಇವತ್ತು ನೀವು ಮಾಡೋ ಆಪಾದನೆಗೆ ಅರ್ಥ ಇದೆ. ನೀವು ಮಾಡಿದ್ರ ಹಾಗೆ congress ಆಫೀಸ್ ಆಗಿತ್ತಾಗ ರಾಜಭವನ. ಈ ರೀತಿ ಒಬ್ಬ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ರಾಜ್ಯಪಾಲರನ್ನ ನಿಂದಿಸ್ತಕ್ಕಂಥದ್ದು ಇದು ಅಕ್ಷಮ್ಯ, ಕಾನೂನು ಬಾಹಿರ. ಅಷ್ಟು ಮಾತ್ರ ಅಲ್ಲ, ಸಂವಿಧಾನದ ವಿರೋಧಿ ನಡೆ ಇದು congress ಇವತ್ತು ನಡ್ಕೊಳ್ತಾ ಇರ್ತಕ್ಕಂಥದ್ದು ನಾನು ಆಪಾದನೆ ಮಾಡಲಿಕ್ಕೆ ಬಯಸ್ತೇನೆ.